ಮೊಟ್ಟೆ ಮಾಡ್ತಾಳೆ ನನಗೋಸ್ಕರ. ಏನಕ್ಕ ಅದು? ಇದಾಗಲ್ಲ ಬಿಡು.
ನಾನು Kannadiga, ಕನ್ನಡದ ಕಾವಲಿಗ.
So hi guys, welcome to my YouTube channel. ಇವತ್ತು ಏನು ಮಾಡಬೇಕು ಅಂತಂದರೆ, ನಮ್ಮ ಅಕ್ಕ ಮೊಟ್ಟೆ ಮಾಡ್ತಾಳಂತೆ. ಮೊಟ್ಟೆ CookingVlog ಅಂತ ಇದು. CookingVlog ಮಾಡಿಬಿಟ್ಟು.
ಇವಾಗ ನಾವು ಮೊಟ್ಟೆ ಸಾಂಬಾರು ಮಾಡ್ತಿದ್ದೀವಿ. ಅದಕ್ಕೆ ಫಸ್ಟು ಎಣ್ಣೆ ಒಂದು ಇವನ್ಗೊಬ್ಬನಿಗೆ, ಹಂಗಾಗಿ 3 ಸ್ಪೂನ್ ಆಯಿಲು.
ಮತ್ತೇನಾಗ್ತಿ?
ಆಮೇಲೆ ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ನಿಮಿಷ, ರುಬ್ಕೊಂಡು ಇಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿ ವಾಸನೆ ಹೋಗೋವರೆಗೂ ಇದನ್ನ ತಾಳಿಸ್ಬೇಕು.
ಜೋರು ಇಡು ಗ್ಯಾಸ್.
ಸಿಡಿಯುತ್ತೆ ಇದು.
ಮತ್ತೇನು ಹಾಕ್ಬೇಕು ಈಗ?
ಮತ್ತೆ ಅದಾದಮೇಲೆ ಇದು ಟೊಮೊಟೊ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿರೋದು ಇದನ್ನ ಇದಾದ್ಮೇಲೆ ಇದನ್ನ ಹಾಕಿ, ಅದಾದ್ಮೇಲೆ ಮಸಾಲೆ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡ್ಸಾದ್ಮೇಲೆ ಲಾಸ್ಟಿಗೆ ಈ ಮೊಟ್ಟೆನ ಹಾಕ್ತೀನಿ.
ಇದು
ಚಲೋ ಆಗತ್ತೆ, ನಿನಗೆ ಒಂದ್ಸಲಿ ಮಾಡ್ಕೊಟ್ಟಿನಪ್ಪಯ್ಯ.
ನೀ ಎಲ್ಲಿ ಕಲ್ಕೊಂಡಿದ್ದೆ ನಾ ಮಾಡೋದು?
ನಾನು ಇದನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಇನ್ಸ್ಟಾಗ್ರಾಮಲ್ಲಿ ನೋಡಿ ಕಲ್ತ್ಕೊಂಡಿದ್ದಂತಹದ್ದು ಇದು.
ಹಾಂ ಹಾಂ.
ಈಗ ನಾವು ರುಬ್ಕೊಂಡು ಇಟ್ಕೊಂಡಿರೋದಂತಹದ್ದೆಲ್ಲ ಹಾಕ್ತೀವಿ.
ಇದು.
ಹೌದು, ಟೊಮೆಟೊನ ರುಬ್ಕೊಂಡು ಹಾಕೊಂಡಿದ್ವಲ್ಲ, ಅದನ್ನ ಹಾಕೊಂಡು ಇರು ಒಂದು ನಿಮಿಷ.
ಜೋರು ಇಡು ಗ್ಯಾಸ್ ಸ್ವಲ್ಪ.
ಸ್ವಲ್ಪ ಅದು ಕುದಿಯೋ ತನಕ ಸ್ವಲ್ಪ ಬಿಡಬೇಕು.
ಕುದಿಯೋವರೆಗೂ ಅದು ಹಸಿ ಸ್ಮೆಲ್ಲು ಇರಬಾರ್ದು. ಅದಕ್ಕೆ ಅದು ಸ್ವಲ್ಪ ಹಸಿ ವಾಸನೆ ಹೋಗಿಂದ ಇಕ್ಕಟ್ಟಿಗೆ ನಾವು ಏನ್ ರುಬ್ಕೊಂಡು ಇಟ್ಕೊಂಡಿದೀವೋ ಆ ಮಸಾಲೆ ಹಾಕಿ.
ಅದು ಗಾಯ್ಸ್ ಚೆನ್ನಾಗಿರುತ್ತೋ ಏನಿಲ್ಲೋ ನಾಳೆ ಕಮೆಂಟ್ ಮಾಡ್ತೀನಿ ನಿಮಗೆ. ಇದೇನು?
ಇದು ಎಲ್ಲ ಮಸಾಲೆ, ಕಾಯಿ, ಟೊಮ್ಯಾಟೊ, ಈರುಳ್ಳಿ, ಸಾಂಬಾರ್ ಸೊಪ್ಪು, ಆಮೇಲೆ ಅರ್ಶಿನ ಸಾಂಬಾರ್ ಪೌಡರು, ಖಾರದ ಪುಡಿ, ಆಮೇಲೆ ಇನ್ನೇನಪ್ಪ, 4 ಮೆಣಸಿನ್ಕಾಯಿ ಎಲ್ಲ ಹಾಕಿ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರೋ ಥರ ಫಸ್ಟು ಅಟ್ಯಾಚ್ ಮಾಡ್ತಾನೆ. ಅದ್ರಲ್ಲಿ ಏನೇನು ಹಾಕಿದೀವೋ ಅದನ್ನೆಲ್ಲ ಹಾಕ್ಕೊಂಡು ಇವಾಗ ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ತಾಳಿಸ್ಬೇಕು.
ಮತ್ತೇನಾಗ್ತೀಯ?
ಮತ್ತೆ ಅದೇ ಇದಾದ್ಮೇಲೆ ಇದು ಮಸಾಲೆ ಹಾಕ್ತೀನಿ.
ಉಪ್ಪು ಹಾಕಿದ್ಯಾ?
ಇಲ್ಲ ಇಲ್ಲ, ಲಾಸ್ಟಲ್ಲಿ ಹಾಕ್ತೀನಿ.
ಲಾಸ್ಟಾಗ.
ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು.
ಆದರೂ ಚೆನ್ನಾಗಿ ಮಾಡ್ತಿ ಬಿಡು ನೀನು. ಒಂದಾದರೂ ಹೋಟೆಲ್ ಇಟ್ಬಿಡು ನೀನು.
ಹೇಳ್ಬೇಕಪ್ಪ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ
ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಈ ಐಡಿಯಾ ನಿನಗೆ ಎಲ್ಲೆಲ್ಲಿ ಬರುತ್ತೋ ಏನೋ.
ಇದನ್ನೆಲ್ಲ ವಿಡಿಯೋದಲ್ಲಿ ನೋಡಿ ಕಲ್ತ್ಕೊಂಡಿದ್ದು. ಫಸ್ಟು ಇದನ್ನ
ಅದು ಏನೋ ಅದು ಪೇಸ್ಟ್ ಭಾಳ ಆಯ್ತು ಅನ್ಸುತ್ತೆ ಅದು.
ಮಸಾಲೆ ಅಲ್ವಾ?
ಹಾಂ.
ನನಗೂ ಇವಾಗ ಹಂಗೆ ಅನ್ನಿಸ್ತು.
ಗಾಯ್ಸ್ ನೀವು ನೋಡಿ, ಮೊಟ್ಟೆ ಇರೋದು 2.
ಈಗ ಇದಕ್ಕೆ ಬೇಡ ಅಂದ್ರೆ ಮಟನ್ ಸಾಂಬಾರ್ಗೆ ಹಾಕ್ತೀನಿ.
ಗೈಸ್ ಫೈನಲಿ ಮೊಟ್ಟೆ ಸಾಂಬಾರು ರೆಡಿ ಆಗೈತೆ. ಈಗ ಮೊಟ್ಟೆ ಹಾಕ್ತಾಳೆ ನೋಡಿ ನಮ್ಮ ಅಕ್ಕ.
ಈಗ ಈ ಮೊಟ್ಟೆನ ಹಾಕ್ಬಿಡ್ತೀನಿ. ಕುದೀತಿದ್ದಾಗಲೇ ಹಾಕ್ಬಿಡ್ಬೇಕು. ಇದನ್ನ ಹಿಂಗೆ ಬಿಟ್ಬಿಡ್ಬೇಕು. ಸೊ ಅದು ಹಂಗೆ ಬೇಯ್ದು ಊಟಕ್ಕೆ ಹಾಕೋಬೇಕಾದ್ರೆ ಹಂಗಂಗೆ ಅದನ್ನ ಫುಲ್ ವೈಟ್ ಆ್ಯಂಡ್ ಎಲ್ಲೋ ಒಂದೇ ಸಲ ಹಾಕೋಬೋದು. ಇದು ಹಿಂಗೆ ಕುದೀಲಿ, ಆಮೇಲೆ ನೋಡೋಣ. ಇಷ್ಟೇ ಗಾಯ್ಸ್, ಸಾಂಬಾರು ಮುಗೀತು.
ಗಾಯ್ಸ್ ಮತ್ತೆ ಏನು ಮಾಡ್ತಾಳು ಅಂತಂದ್ರೆ
ಮುದ್ದೆ ಮಾಡ್ತಿದ್ವಿ ಗೈಸ್. ಇದು ಆಂಧ್ರ ಸ್ಟೈಲ್ ಮುದ್ದೆ. ತೊಳೆದಿರೋ ಅಕ್ಕಿನ
ಎಷ್ಟು ಅಕ್ಕಿ?
ಒಂದು ನಮ್ಮದ್ರಲ್ಲಿ ಒಂದು ಎರಡು ಎರಡು ಏನಂತಾರೆ ಅದಕ್ಕೆ,
ಸ್ಕೂಲ ಮುಗೀತದೆ.
ಒಂದ್ ಎರಡು ಗ್ಲಾಸ್ ಅಷ್ಟು ಅಕ್ಕಿ ತೊಳೆದು.
ಹೌದು, ನಾನು ಅನ್ನ ಮಾಡಿದೀಯ ನೀನು?
ಅನ್ನ ರೆಡಿ ಇದೆ. ಮುದ್ದೆಗೆ.
ಅದಕ್ಕೆ ಗ್ಯಾಸ್ ಇದನ್ನ ಮಾಡ್ಕೊಂಬರಕ್ಕೆ. ಮುದ್ದೆ ಮುದ್ದೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಆ್ಯಕ್ಚುಲಿ ನಾನು ಮುದ್ದೆ ತಿನ್ನಕ್ಕೆ ಕಲ್ತು, ನಂಗೆ ಮುದ್ದೆ ತಿನ್ನೋಕ್ಕೆ ಬರ್ತಿದ್ದಿಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಇಲ್ಲಿ ಹೋಗ್ತಾ ಜೊತೆ ಬಂದು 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 ಮುದ್ದೆ ತಿಂತಾ ಇದ್ದೀನಿ. ಆದರೂ ಸ್ವಲ್ಪ ಸ್ವಲ್ಪ ಮುದ್ದೆ ತಿನ್ನೋದು ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು, ಮಾಡ್ಕೋತೀನಿ. ಗೈಸ್, ನಮ್ಮ ಅಕ್ಕ ನಮ್ಮ ಮಾಮನ ಕರ್ಕೊಂಬರಕ್ಕಂತ ಹೋಗಿದ್ದಾರೆ. ಹಾಂ, ಅಲ್ಲಿ ಬಂದರು ನೋಡಿ, ಅಲ್ಲಿ ಅಲ್ಲಿ ಬಂದರು ನಮ್ಮ ಅಕ್ಕ, ನಮ್ಮ ಮಾಮ.
ಎಲ್ಲ ತಗೋದಂತೆ.
ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಓಕೆ.